ಕಲಬುರಗಿ ಜಿಲ್ಲೆಯ ಸೇಡಂ ಪಟ್ಟಣದ ನವನೀತ ಗೋಶಾಲೆಯಲ್ಲಿ ಮಕ್ಕಳಿಗೆ ನಾಮಕರಣ ಮಾಡಿದಂತೆ ಹಸುವಿನ ಕರುವಿಗೆ ನಾಮಕರಣ ಮಾಡಲಾಗಿದೆ. ತೊಟ್ಟಿಲಿಗೆ ಹೂಗಳಿಂದ ಶೃಂಗಾರ ಮಾಡಿ ಮುತ್ತೈದೆಯರೆಲ್ಲ ಸೇರಿಕೊಂಡು ಹಸುವಿನ ಕರುವಿಗೆ ತಿಲಕವನ್ನಿಟ್ಟು ದೃಷ್ಟಿ ತೆಗೆದು ತುಳಸಿ ಎಂದು ಹೆಸರಿಟ್ಟು ಸಂಭ್ರಮಿಸಿದ್ದಾರೆ. ತೊಟ್ಟಿಲು ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ಸಿಹಿ ಊಟ ಉಣಬಡಿಸಲಾಗಿದೆ. ನವನೀತ ಗೋಶಾಲೆಯಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಕರುವಿಗೆ ಅದ್ಧೂರಿಯಾದ ನಾಮಕರಣ ಕಾರ್ಯಕ್ರಮ ಏರ್ಪಡಿಸಿದ್ದು ವಿಶೇಷವಾಗಿದ್ದು ಜನರ ಮೆಚ್ಚುಗೆಗೆ ಇದು ಪಾತ್ರವಾಗಿದೆ.
ಎಲ್ಲರೂ ಆಕಳು ಪ್ಲಾಸ್ಟಿಕ್ ತಿನ್ನೋದನ್ನು ಕಾಣ್ತಂದ್ರೆ ದಯವಿಟ್ಟು ನೀವೆಲ್ಲರೂ ನಿಮ್ಮ ಮಕ್ಕಳಿಗೂ ಹೇಳಬೇಕು, ತಿಳಿಸ್ಬೇಕು, ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಬೇಕು. ಆಕಳುಗಳಿಂದ ನಮಗೆ ಪ್ರತಿಯೊಂದು ದಿನನಿತ್ಯ ಒಂದು ಮುಂಜಾನೆ ಎದ್ದ ತಕ್ಷಣ ನಮ್ಮ ಆರೋಗ್ಯ ಆಗಲಿ ಎಲ್ಲದಕ್ಕೂ ನಮಗೆ ಆಕಳಿಂದ ಬಹಳಷ್ಟು ಕೊಡುಗೆ ಇದೆ. ಔಷಧಗಳಲ್ಲಿ, ದಿನನಿತ್ಯ ನಾವು ತಗೊಳ್ಳೋ ಹಾಲಿನಲ್ಲಿ ಬಹಳಷ್ಟು ಆಕಳುಗಳಿಂದ ನಮಗೆ ಉಪಯೋಗಗಳಿದೆ. ಈ ಆಕಳುಗಳನ್ನು ನಾವು ಕಾಯ್ಕೋಬೇಕು, ಗೋಹತ್ಯೆ ನಿಷೇಧ ಮಾಡಬೇಕು, ಆದಷ್ಟು ಆಕಳುಗಳನ್ನು ಉಳಿಸೋಣ. ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೂ ನಾವು ಕಲಿಸೋಣ ಆಕಳುಗಳನ್ನು ಉಳಿಸ್ಬೇಕು ಅಂತ. ಈ ಎರಡು ಮಾತುಗಳಿಗೆ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.